ಆಕಿ ಕೇಳಿದ್ಲು ನೋಡು ಭಾಗ್ಯ, ಅವಾಗೆ ಕೇಳಿದ್ಲು ಯಾಕೆ ಹುಡುಗಿ ಬಂದಿಲ್ಲ ಅಂತ. ಕರೆ ಬಂದ್ರೆ ಕೇಳು ವಿಶ್ವಕ್ಕಾಗ. ಫೋನ್ ಮಾಡ್ತಾರ ಅವರು ಡೈಲಿ, ಯಾರು ಧಾರಾವಾಹಿ ನೋಡ್ತಾರಲ್ಲ ಅವ್ರಿಗೆ, ಡೈಲಿ ಯಾರು ನೋಡ್ತಾರ ಅವ್ರಿಗೆ ಫೋನ್ ಮಾಡ್ತಾರೆ. ನಮಗೆ ಬಂದಿತ್ತು ನೋಡಿ ಇವತ್ತು. ಕೇಳಿದ್ರು ಅವ್ರು, ಇಲ್ಲ ರೀ ಆ ಹುಡುಗಿ ಅವ್ರ ಅಮ್ಮನ ಆಫೀಸಿಗೆ ಹೋಗ್ಯಾಳ ಅಂತ ಹೇಳಿದೆ. ಹೆಂಗೆ ಮಕ್ಕೊಂಡದಲ್ಲ ಇದು ಮೂತಿ ಇದರಲ್ಲಿ ಇದು ಮಾಡ್ಯದ, ಒಳಗೆ ಸಿಗ್ಸದ ಮೂತಿ. ಇಲ್ಲಿ ನೋಡ್ಕ ವಿಶು, ಇಲ್ಲಿ ನೋಡ್ ಬಾ ಹೆಂಗ್ ಮಕ್ಕೊಂಡದ ಜಲ್ದಿ. ಈಕಿ ಗೋಣೆತ್ತಿ ನಿದ್ದೆ ಹೊಡಿತಾಳ ನಾಸ್ತೆ. ಇಲ್ಲಿ ನೋಡಗ, ಏ ನಾಸ್ತೆ, ಎಲ್ಲರೂ ಗೋಣ್ ಕೆಳಗಿಟ್ಟು ಮಕ್ಕೊಂಡ್ರೆ ನೀನು ಗೋಣ್ ಎತ್ತಿ ಮಕ್ಕೊಂತಿದ್ದೆ. ಇನ್ನೇ ಈಗ 8 ಆಗ್ಯದ ಟೈಮು. ಬೆಳಗ್ಗೆ ಬೆಳಗ್ಗೆ ಇಷ್ಟು ನಿದ್ದೆ ನಿಮ್ಗೆ. ಕಿವಿ, ಏ ಕಿವಿ, ಓಯ್ ಇಲ್ಲಿ ನೋಡ್ ಬಾ ಸ್ವಲ್ಪ ಇಲ್ಲಿಗ, ಇಲ್ಲಿ ನೋಡು. ಕಾಲು ನೋಡಿ, ಇಲ್ಲಿ ಕಾಲು ನೋಡು, ಫಸ್ಟ್ ಕಾಲು ನೋಡು. ಐರನ್ನದಿದು ತವ ಪಡ್ಡಿಂದು ಬನಶಂಕರಿಗೆ ಹೋದಾಗ ತೊಗೊಂಡು ಬಂದಿದ್ದೆ ಇದನ್ನು ನಾನು. ಇದು ಒಂದು ದೇವರಿಗೆ ಪೂಜಾಕ ನೀರು ತುಂಬಿಡ್ತೀನಿ ತಮಗೆ ತಾಮ್ರದ್ದು, ಅದು ಒಂದು ಎರಡು ಬನಶಂಕರಲ್ಲಿ ತೊಗೊಂಡು ಬಂದಿದ್ದೆ ನಾನು ಲಾಸ್ಟ್ ಟೈಮ್ ಹೋದಾಗ. ಕರೆಂಟ್ ಇಲ್ಲ, ಕಾಯಿ ಎಲ್ಲ ರೆಡಿ ಇಟ್ಟಿನಿ ಚಟ್ನಿ ಮಾಡ್ಬೇಕಂದ್ರೆ. ಅದಕ್ಕೆ ಮತ್ತೆ ಕಡಲೆ ಹಿಟ್ಟಿನ ಚಟ್ನಿ ಮಾಡಿದೆ ಪಡ್ಡಿನ ಜೊತೆಗೆ. ಬೆಳಗ್ಗೆನೇ ತೆಗ್ದಾರೆ ಇವತ್ತು ಕರೆಂಟ್, ಯಾಕೋ ಗೊತ್ತಿಲ್ಲ.
ಚಟ್ನಿ ಎಲ್ಲೋ ಮಾಡಿದೆ.
ಅಲ್ಲ, ರೆಡ್ ಕಲರ್. ಅವು ಒಣ ಖಾರ ಹಾಕಿಲ್ಲ. ಅವು ಖಾರ ಇಲ್ಲ, ಹಸಿಮೆಣಸಿನ್ಕಾಯಿ ಮುಗಿದ್ವು ಅವು ಖಾರದ್ದು ಎಲ್ಲ. ತಡಿ. ಚಟ್ನಿ ಟೇಸ್ಟ್ ಆಗ್ಯದ? ಹಾಂ, ಕೊಟ್ಟೆ ಕೊಟ್ಟೆ. ಇದು ಇನ್ನೊಂದ್ರಾಗ ಏನು ಸ್ವಲ್ಪ ಬೆಳ್ಳುಳ್ಳಿ ಪುಡಿ ಇಡ್ಲೆ, ಏನು ಮಾಡಲೆ? ಒಂದೇ ಸಾಕಾ? ಆಯ್ತು, ರೆಡಿ ಆಯ್ತು ನೋಡಿ ನಿನ್ನ ಟಿಫಿನ್. ಒಂದು ಖಾಲಿ ಬಾಕ್ಸ್ ಇಡ್ತೀನಿ ನೋಡು ಹಂಗಂದ್ರೆ ಮತ್ತೆ. ಇಲ್ಲಾಂದ್ರೆ ಖಜ್ಜೂರ ಹಣ್ಣು ಇಡ್ಲೆ? ಅಲ್ಲಮ್ಮ, ಇಡ್ತೀನಿ. ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ ಪಡ್ಡು, ಕ್ರಿಸ್ಪಿ ಆಗ್ಯಾವ. ಇದು ಐರನ್ನದ್ದೆಲ್ಲ, ಹಿಂಗಾಗಿ ಚೆನ್ನಾಗಿ ಬರ್ತಾವೆ ಇದರಲ್ಲಿ. ಕಲರ್ ನೋಡ್ರಿ ಎಷ್ಟು ಚಂದ ಬಂದವ. ಪಡ್ಡು ಮಾಡೋದೆಲ್ಲ ಮುಗೀತು, ನಾಷ್ಟ ಎಲ್ಲ ಆಯಿತು, ನಾಷ್ಟ ಮಾಡೋದೆಲ್ಲ ಮುಗೀತು. ಪಾತ್ರೆ ಇದೆ, ಸ್ವಲ್ಪ ಪಾತ್ರೆ ಇದ್ದಾವೆ. ಆಮೇಲೆ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿ ಸ್ನಾನ ಮಾಡಬೇಕೀಗ. ಬಟ್ಟೆ ಹಾಕ್ಬೇಕು ಮಿಷನ್ನಿಗೆ. ಮೆಹಂದಿ ಹಚ್ಕೊಂಡಿನಿ ಇವತ್ತು. Hello, hello.
ಬಂದಿಯೇನಮ್ಮ ಭಾಗ್ಯಲಕ್ಷ್ಮಿ? ಯಾಕೆ ಲೇಟ್ ಬಂದಿಲ್ಲ ಇವತ್ತು? ಹಾ, ಎಲ್ಲಿಗೆ ಹೋದಿ ಯವ್ವ? ಯಾಕೆ ಇವತ್ತು ಲೇಟಾಗಿ ಬಂದಿಲ್ಲ?
ಇವತ್ತ ನಮ್ಮ ಆಫೀಸ್ ಹೋಗಿದ್ದೆ.
ಹಾಂ.
6 o'clock ಬಂದಿವಿ.
ಹಾಂ, ಸ್ವಲ್ಪ ರೆಸ್ಟ್ ಮಾಡಿದೆ. ಅವ್ರು ಭಾಗ್ಯಲಕ್ಷ್ಮಿ ಅವ್ರು ಫೋನ್ ಮಾಡ್ತಾರೆ ನೋಡಿ, ನೀನು ಕರೆಕ್ಟ್ ಟೈಮಿಗೆ ಬಂದಿಲ್ಲ ಅಂದ್ರೆ.
ಈ ಇದು ಚಾಯ್ ಕುಡಿದು
ನೋಡ್ ಮತ್ತೆ. ಹಾಂ.
ಸ್ವಲ್ಪ ಫೋನ್ ನೋಡಿದೆ, ಆಮೇಲೆ ಸ್ನಾನ ಮಾಡಿದೆ. ಅಲ್ಲ, ಫಸ್ಟ್ ಫೋನ್ ನೋಡ್ತಿದ್ದೆ, ಆಮೇಲೆ ಚಾಯ್ ಕುಡ್ ಬಾ ಅಂತ ನಮ್ಮ ಅವ್ವ ಕರೆದ್ರು.
ಈಗ ಚಾಯ್ ಕುಡ್ದೆ ಸಾಯಂಕಾಲ?
ಇಲ್ಲ, ಅವಾಗೆ.
ಕುಡಿಬಾರ್ದು, ಎರಡೆರಡು ಟೈಮ್ ಕುಡಿಬಾರ್ದು.
ಆಯ್ತು, ಅವಾಗ ಚಾಯ್ ಕುಡಿ ಬಾ ಅಂದ್ಲು. ಕುಡ್ದೆ. ಆಮೇಲೆ ಸ್ವಲ್ಪ ಫೋನ್ ನೋಡಿದೆ, ಆಮೇಲೆ ಸ್ನಾನ ಮಾಡಂದ್ರು, ಸ್ನಾನ ಮಾಡಿದೆ.
ಹೌದಾ?
ಇವಾಗ ಬಂದೆ ನಾನು.
ಆಯ್ತು ನೋಡು, ನಮ್ದೆಲ್ಲ ಮುಗೀತು ನೋಡು.
ಹಾಯ್.
ಇಲ್ಲಿ ಬಾ, ಜಡಿ ಬಾ. ಇಲ್ಲಿ ಏನು ಡಿಸೈನ್ ಹಾಕೊಂಡಿದ್ದಲ್ಲ ಒಳ್ಳೆ. ಇಲ್ಲಿ ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲೇ ಸರಿ, ಇಲ್ಲೇ ಸರಿ. ತಲಿ ತಲಿ ಮೂತಿ ತೋ ತೋ ಹಿಂಗೊಳ್ಳೆ ಸೈಡ್ ಸೈಡ್ ಸೈಡ್. ಬಾ ಇಲ್ಲಿ. ಏನು ಡಿಸೈನ್? ಅಬಾ ಬಾ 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 ಬಾ, ಇಲ್ಲಿಂದ ಡಿಸೈನ್ ಬಂದದೇನು? ಸರಿ, ಯಾರು ಹಾಕ್ಯಾರ? ಚಂದ ಹಾಕ್ಯಾರಲ್ಲ ಡಿಸೈನ್. ನೀವು ಅಮ್ಮ ಹಾಕ್ಯಾಳ? ಬಾ ಬಾ ಬಾ, ಇಲ್ಲೇ ಕ್ಲಿಪ್ಪು ಮತ್ತೆ ಇದು ಎಷ್ಟು ಇಟ್ಕೊಂಡಿದ್ದೇವ. ಸರಿ, ಕರೆಕ್ಟ್ ತೋರಿಸು, ಕರೆಕ್ಟ್ ತೋರಿಸು. ಹಾಂ, ಮಸ್ತಾಗ್ಯದ ಡಿಸೈನ್, ಚಂದಾಗ್ಯದ. ಹ್ಞೂ, ಸುಡು ಸುಡು, ಧಾರಾವಾಹಿ ಸುಡು. ಆಕಿ ಕೇಳಿದ್ಲು ನೋಡು ಭಾಗ್ಯ, ಅವಾಗೆ ಕೇಳಿದ್ಲು, ಯಾಕೆ ಹುಡುಗಿ ಬಂದಿಲ್ಲ ಅಂತ. ಕರೆ ಬಂದ್ರೆ ಕೇಳು ವಿಶ್ವಕ್ಕಾಗ. ಫೋನ್ ಮಾಡ್ತಾರ ಅವರು ಡೈಲಿ. ಯಾರು ಧಾರಾವಾಹಿ ನೋಡ್ತಾರಲ್ಲ ಅವ್ರಿಗೆ, ಡೈಲಿ ಯಾರು ನೋಡ್ತಾರ ಅವ್ರಿಗೆ ಫೋನ್ ಮಾಡ್ತಾರೆ. ನಮಗೆ ಬಂದಿತ್ತು ನೋಡಿ ಇವತ್ತು. ಕೇಳಿದ್ರು ಅವ್ರು. ಇಲ್ಲ ರೀ, ಆ ಹುಡುಗಿ ಅವ್ರ ಅಮ್ಮನ ಆಫೀಸಿಗೆ ಹೋಗ್ಯಾಳ ಅಂತ ಹೇಳಿದೆ. ನಾಳಿಂದ ಕರೆಕ್ಟ್ 7ಗೆಲ್ಲ ಬಾ. ನಾಳೆ ಇಲ್ಲ. ಐ ನಾಳೆ, ಹಾಂ, ನಾಳೆ ಐತೆ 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 ಐತೆ. ಸಂಡೇ ಇರಲ್ಲ, ಸ್ಯಾಟರ್ಡೇ ಇರ್ತದೆ.